Hello friends, welcome back to my channel She is Sandhya. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನನ್ನ kitchen ನ make over ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋನ ಶುರು ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ವ kitchen ಎಷ್ಟು ಮೆಸ್ಸಿಯಾಗಿದೆ ಅಂತ. ಮೆಸ್ಸಿಯಾಗಿದೆ ಅಷ್ಟೇ, ತುಂಬ ಗಲೀಜೇನಾಗಿಲ್ಲ, ಧೂಳು ಆ ಥರ ಏನಿಲ್ಲ. ಯಾವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಆದರೆ ಯಾವ್ಯಾವುದು ಐಟಮ್ಸ್ ಎಲ್ಲೆಲ್ಲಿ ಇಡಬೇಕು ಅಂತ ಪರ್ಫೆಕ್ಟ್ ಜಾಗದಲ್ಲೇ ಇಟ್ಟಿಲ್ಲ ನಾನು. ಇವಾಗ ನೀಟಾಗಿ kitchen ನ ರೀಆರ್ಗನೈಸೇಷನ್ ಮಾಡ್ಕೊಳ್ಳೋಣ, ಇಲ್ಲಿರೋ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಕೆಲವು ಮಟ್ಟಿಗೆ ತೆಗೆದುಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ಕಿಚನಲ್ಲಿ ತುಂಬ ಐಟಮ್ಸ್ ಏನಿಲ್ಲ, ಪ್ಲಾಸ್ಟಿಕ್ ಐಟಮ್ಸು ತುಂಬ ಹಳೆವು ಕೂಡ ಇಟ್ಟಿಲ್ಲ ನಾನು. ಈ ಮಧ್ಯೆನೇ ರೀಸೆಂಟಾಗಿ ಸ್ವಲ್ಪ ಹೊಸವನ್ನ ತಂದಿಟ್ಕೊಂಡಿದ್ದೆ ಡಬ್ಬಗಳನ್ನೆಲ್ಲ. ಆದರೂ ಇವನ್ನೆಲ್ಲ ಒಂದೇ ಥರ ಇರೋವನ್ನ ಇಟ್ಟೋಣ, ಇದನ್ನೆಲ್ಲ ತೆಗೆದುಬಿಡೋಣ ಅಂತ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಬಾಕ್ಸಸ್ ಎಲ್ಲ ನಮ್ಮ ಶಾಪಲ್ಲಿ ಲಾಲಿಪಾಪ್ ತಗೊಂಡೋಗಿ ಬಂದಿದ್ದು. ನಾನು ಅದನ್ನು ಮತ್ತೆ ಬಿಸಾಕೋಕ್ಕಾಗಲಿ ಮತ್ತೆ ಅವರಿಗೆ ವಾಪಸ್ ಕೊಡೋಕ್ಕಾಗಲಿ ಹೋಗಿಲ್ಲ. ಬೇಳೆ ಐಟಮ್ಸ್ ತುಂಬ್ಕೊಳ್ಳೋಕ್ಕಾಗುತ್ತಲ್ಲ ಅಂದ್ಬಿಟ್ಟು ಮನೆಗೆ ತಂದಿಟ್ಕೊಂಡಿದ್ದೆ. ಇವಾಗ ಯಾಕೋ ಅದು ತುಂಬ ನನಗೆ ಚೆನ್ನಾಗಿ ಕಾಣಿಸ್ಲಿಲ್ಲ, ಹಾಗಾಗಿ ಅದನ್ನೆಲ್ಲ ತೆಗೆದುಬಿಟ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡಿಕೊಂಡು ಒಂದೇ ಥರದ್ದು ನೀಟಾಗಿ ಕಾಣಿಸೋ ಥರ ಇಡೋಣ ಅಂತ ಅಂದ್ಬಿಟ್ಟು, ಜೊತೆಗೆ ಕಿಚನ್ಗೆ ಲೈಟಿಂಗ್ಸ್ ಎಲ್ಲ ಹಾಕ್ಕೊಳ್ಳೋಣ, ತುಂಬ ಚೆನ್ನಾಗಿ ಕಾಣುತ್ತೆ, ಅಡುಗೆ ಮಾಡುವಾಗ ಕೂಡ ತುಂಬ ಒಳ್ಳೆ ಮೂಡ್ ಬರುತ್ತೆ ಅಡುಗೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲನೂ ನೀಟಾಗಿ ರೀಆರ್ಗನೈಸೇಷನ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಮುಂದೆ ಫಸ್ಟ್ ಇಟ್ಟಿರೋ ಬಾಕ್ಸಸ್ನೆಲ್ಲ ಒಂದು ದೊಡ್ಡ ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ತೆಗೆದು ವಾಶ್ ಮಾಡಿ ಸ್ಟೋರ್ ರೂಮಲ್ಲಿ ಇಟ್ಬಿಡ್ತೀನಿ. ಈ ಬಾಕ್ಸಸ್ ಎಲ್ಲ ರೆಡ್ ಕಲರ್ ಮುಚ್ಚಳ ಇದೆಯಲ್ಲ, ಆ ಬಾಕ್ಸಸ್ ಎಲ್ಲ ತೊಗೊಂಡು ಬಂದು ಮನೆಗಿಟ್ಟು ಒಂದು ತಿಂಗಳು ಕೂಡ ಆಗಿಲ್ಲ, ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆಗಿದೆ ಅಷ್ಟೇ. ಆದರೆ ಆ ಬಾಕ್ಸಸ್ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿ ಕಾಣಿಸ್ತಿತ್ತು. ನಾನು ಗ್ರಾಸರಿನ ಅದರಲ್ಲಿ ಫಿಲ್ ಮಾಡಿದ್ರೆ ಸ್ವಲ್ಪನೇ ಇದೆಯೋ ಅನ್ನೋ ಥರ ಕಾಣಿಸ್ತಿತ್ತು. ಅದು ಕೂಡ ತುಂಬ ಜಾಸ್ತಿ ಇತ್ತಲ್ಲ, ಕ್ವಾಂಟಿಟಿ ಜಾಸ್ತಿ ಹಿಡಿತಿತ್ತಲ್ಲ, ಹಾಗಾಗಿ ಇದನ್ನು ತೆಗೆದುಬಿಟ್ಟು ಒಂದೇ ಸಮ ಇರೋ ಬಾಕ್ಸಸ್ನ ತಂದು ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಅವನ್ನೆಲ್ಲ ತೆಗಿತಾ ಇದ್ದೀನಿ. ಇದು ಗ್ಲಾಸ್ ಸ್ಟ್ಯಾಂಡು, ಗ್ಲಾಸ್ ಇಟ್ಟೋದು, ಇದನ್ನು ಕೂಡ ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಗ್ಲಾಸಸ್, ಹನ್ನೆರಡು ಗ್ಲಾಸಸ್ವರೆಗೂ ಅದರೊಳಗಡೆ ಹಾಕ್ಬೋದು. ಈ ಪಾತ್ರೆ ಸ್ಟ್ಯಾಂಡ್, ಈ ಪ್ಲೇಟ್ ಇದ್ದಿದ್ದು ಇಟ್ಟಿದ್ದೀನಲ್ಲ, ಈ ಸ್ಟ್ಯಾಂಡ್ ಕೂಡ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು, ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಯೂಸ್ ಆಗ್ತಿದೆ ನನಗೆ. ನೋಡಿ, ಇವೆಲ್ಲನೂ ತೆಗೆದುಬಿಟ್ಟು ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಜಾಸ್ತಿ ಪಾತ್ರೆ ಸಾಮಾನುಗಳೇನೂ ಇಲ್ಲ, ಸ್ವಲ್ಪನೇ ಇರೋದು. ಇಬ್ಬರೇ ಅಲ್ವಾ ಅಂತಂದ್ಬಿಟ್ಟು ನಾನು ಮತ್ತೆ ಇಲ್ಲಿಗೆ ಬಂದಾಗ ಏನೂ ಹೊಸ್ದಾಗಿ ತೊಗೊಂಡಿಲ್ಲ. ಈ ಬಾಕ್ಸಸ್ ಎಲ್ಲ ಶಾಪಲ್ಲಿ ಬರ್ತಿದ್ವಲ್ಲ, ಅದನ್ನು ಮನೆಗೆ ತೊಗೊಂಡು ಗ್ರಾಸರಿ ಫಿಲ್ ಮಾಡ್ಕೊಳ್ಳೋಣ ಅಂತ ಇಟ್ಕೊಳ್ತಿದ್ದೆ. ಇದನ್ನೆಲ್ಲ ಊರಿಂದ ಅವಾಗವಾಗ ತಂದಿರೋ ಬಾಕ್ಸಸ್ಸು, ಸ್ಟೀಲ್ ಕಂಪ್ಲೀಟಾಗಿ ಎಲ್ಲನೂ ಕೆಳಗಡೆ ಎತ್ತಿಟ್ಟು ನೀಟಾಗಿ ಗುಡಿಸ್ಕೊಂಡು ಒರೆಸ್ಕೊಂಡು ಆಮೇಲೆ ರಿಆರ್ಗನೈಸೇಷನ್ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ತೆಗಿತಾ ಇದ್ದೀನಿ. ಇದು ಎಲ್ಲನೂ ನಾನು ಆನ್ಲೈನಲ್ಲಿ ಮೋಸ್ಟ್ಲಿ ನನ್ನ ಕಿಚನಲ್ಲಿರೋ ಐಟಮ್ಸ್ ಎಲ್ಲನೂ ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು.
ನಾನು ಲೋಕಲಲ್ಲಿ ಶಾಪ್ಗೆ ಹೋಗಿ ಕಿಚನ್ಗೆ ಈ ಥರದ ಐಟಮ್ ಬೇಕು ಅಂತ ಹುಡುಕೊಂಡು ತಂದಿರೋದು ತುಂಬಾ ಕಡಿಮೆ. ನಾನು ಯಾವಾಗಲೂ kitchen ಐಟಮ್ಸ್ಗಿಂತ ಶಾಪ್ಗೆ ಹೋಗಿ ಸರ್ಚ್ ಮಾಡೋದೇ ಇಲ್ಲ. ಯಾವಾಗಲಾದ್ರೂ ನಮ್ಮಮ್ಮ ಬಂದಾಗ ಐಟಮ್ಸ್ ಇಲ್ಲ ನಡಿ ತೊಗೊಂಡು ಬರೋಣ ಅಂತ ಹಿಂಸೆ ಮಾಡಿಬಿಟ್ಟು ಕರ್ಕೊಂಡೋಗಿ ತೊಗೊಬಂದಿರೋದಷ್ಟೇ. ಜಾಸ್ತಿ ಪಾತ್ರೆಗಳು, ದೊಡ್ಡ ದೊಡ್ಡ ಬಾಕ್ಸಸ್ಸು ಆ ಥರ ಏನೂ ಇಟ್ಕೊಂಡಿಲ್ಲ ನಾನು. ಡೈಲಿ ಅಡುಗೆ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ. ನೋಡಿ, ಆಲ್ಮೋಸ್ಟ್ ಕಿಚನಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ಗಳೇ ಇತ್ತು. ಹಾಗಾಗಿ ಎಲ್ಲನೂ ತೆಗೆದು ಬಿಡೋಣ ಅಂದ್ಬಿಟ್ಟು ಎಲ್ಲನೂ ತೆಗೆದು ಒಂದು ಕಡೆ ಇಟ್ಟು ಇಲ್ಲಿ ನೀಟಾಗಿ ಒಂದು ಚಿಕ್ಕ ಪೊರ್ಕೆನ ತೊಗೊಂಡು ನೀಟಾಗಿ ಎಲ್ಲನೂ ಧೂಳು ಗುಡಿಸ್ತಾ ಇದ್ದೀನಿ. ಈ ಜೇಡ ಬಲೆ ಆ ಥರ ಏನಾದರೂ ಇದ್ದರೆ ಹೋಗುತ್ತೆ. ಫಸ್ಟು ಆ ಥರ ಎಲ್ಲ ಗುಡಿಸ್ಕೊಂಡು ಆಮೇಲೆ ಒಂದು ಲಿಕ್ವಿಡ್ನ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ನೀರನ್ನು ತಗೊಂಡು ಆ ಬಟ್ಟೆ ವಾಶ್ ಮಾಡೋ ಲಿಕ್ವಿಡ್ ಇರುತ್ತಲ್ಲ ಸರ್ಫ್ ಎಕ್ಸೆಲ್, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೈಝಾಲು, ಸ್ವಲ್ಪ ಡೆಟಾಲು, ಹಾಗೆ ಸ್ವಲ್ಪ ಸರ್ಫ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಕಲಸ್ಬಿಟ್ಟು ನೀಟಾಗಿ ಗೋಡೆ, ಶೆಲ್ಫು ಎಲ್ಲನೂ ಒರೆಸ್ಕೊಳ್ತಾ ಇದ್ದೀನಿ. ನಾನು ಶೆಲ್ಫ್ಗೆ ಮೊದಲೇ ಪಾತ್ರೆ ಇಡುವಾಗ ಗಮ್ ಶೀಟ್ ಬರುತ್ತಲ್ಲ ಅದನ್ನು ಅಂಟಿಸಿದ್ದೀನಿ. ಅದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ನೋಡಿ, ಇವಾಗೆಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ ಆ ಲಿಕ್ವಿಡಿಂದ. ಕರೆಂಟ್ ಸ್ವಿಚ್ಚಸ್ನು ಕೂಡ ಆ ಲಿಕ್ವಿಡಿಂದನೇ ಒರೆಸ್ಕೊಳ್ತಾ ಇದ್ದೀನಿ. ಆದರೆ ನೀರಿರುತ್ತಲ್ಲ, ಯಾರೂ ಆ ಥರ ಮಾಡೋಕೆ ಹೋಗ್ಬೇಡಿ. ಲಾಸ್ಟ್ ಟೈಮಿಗೆ ದೇವ್ರ ಮನೇನ ನೀರಿಂದ ಹಾಕಿ ಕ್ಲೀನ್ ಮಾಡಿ ಗೋಡೆನೆಲ್ಲ ತೊಳೆಯೋಣ ಅಂತ ಹೋಗ್ಬಿಟ್ಟು ಶಾಕ್ ಹೊಡೆದ್ಬಿಟ್ಟಿತ್ತು ನನಗೆ. ಅದಕ್ಕೆ ಸ್ವಲ್ಪ ಭಯ. ನಿಧಾನವಾಗಿ ಭಯ ಪಟ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಆನ್ಲೈನಿಂದ ಬಾಕ್ಸಸ್ನ ತರಿಸಿದ್ದೆ. ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಸ್ವಲ್ಪ ಚಿಕ್ಕದೇ ಆಯಿತು ಸೈಜು, ಆದರೂ ಪರವಾಗಿಲ್ಲ. ಚಿಕ್ಕ ಚಿಕ್ಕ ಐಟಮ್ಗಳನ್ನ ಹಾಕ್ಕೊಳ್ಳೋಕ್ಕಾಗುತ್ತೆ ಅಂತ ಇಟ್ಕೊಂಡು ಎಲ್ಲನೂ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡೆ ಪಕ್ಕಕ್ಕೆ. ಇವಾಗ ಗ್ರಾಸರಿನೆಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ.
ನಾನು kitchen ಐಟಮ್ಸ್ನ ಸ್ವಲ್ಪ ಸ್ವಲ್ಪನೇ ತಂದ್ಕೊಳ್ತೀನಿ. ಕೆ ಜಿ ಕೆ ಜಿ ಒಳಗಡೆನೇ ತಂದ್ಕೊಳ್ತೀನಿ. ಜಾಸ್ತಿ ತೊಗೊಂಡು ಐದಾರು ತಿಂಗ್ಳಿಗೆ ಆಗುವಷ್ಟು ಒಂದೇ ಸರಿ ತಂದಿಟ್ಕೊಳ್ಳೋದು ಆ ಥರ ಮಾಡೋದಿಲ್ಲ. ಸ್ವಲ್ಪ ಜಾಸ್ತಿ ಆದರೆ ಅದೇ ಕವರಲ್ಲಿ ಎತ್ತಿಟ್ಕೊಂಡಿರ್ತೀನಿ ಒಂದು ದೊಡ್ಡ ಬಾಕ್ಸಿಗೆ ಹಾಕ್ಬಿಟ್ಟು. ಇದು ಕಾ ಇದನ್ನು ಖಾಲಿ ಆದಾಗ ಮತ್ತೆ ಇದಕ್ಕೆ ರೀಫಿಲ್ ಮಾಡ್ಕೊಳ್ಬಹುದು. ಬೇಳೆ ಕಾಳುಗಳನ್ನೆಲ್ಲ ಯಾವ ಥರ ಸ್ಟೋರ್ ಮಾಡ್ಕೊಳ್ತೀನಿ ಅಂದರೆ, ಆ ಬೇಳೆನೆಲ್ಲ ಹಾಕ್ಬಿಟ್ಟು ಬಾಕ್ಸ್ಗೆ ಮೇಲ್ಗಡೆಯಿಂದ ಈ ಪಲಾವ್ ಎಲೆ ಬರುತ್ತಲ್ಲ, ಅದನ್ನು ಒಂದೊಂದನ್ನು ಮೇಲ್ಗಡೆ ಇಡ್ತೀನಿ ನಾನು. ಕೆಲವು ಜನ ಲವಂಗ ಹಾಕ್ತಾರೆ, ಆದರೆ ನಾನು ಲವಂಗ ಹಾಕಲ್ಲ, ಪಲಾವ್ ಎಲೆನೇ ಇಡ್ತೀನಿ. ಈ ಥರ ಎಲೆ ಹಾಕಿ ಇಡೋದ್ರಿಂದ ಕಪ್ಪು ಹುಳ ಬರುತ್ತಲ್ಲ, ಅದೇನೂ ಆಗೋದಿಲ್ಲ. ಕಡಲೆ ಬೀಜನ ಮಾತ್ರ ನಾನು ಹಸಿದಾಗೆ ಇಡೋದಿಲ್ಲ, ಹುರಿದ್ಬಿಟ್ಟು ಇಡ್ತೀನಿ. ಆದರೆ ಇವಾಗ ನಮ್ಮ ಮುಂದೆ ಹಬ್ಬ ಬರ್ತಾಯಿದೀವಲ್ಲ, ಸಂಕ್ರಾಂತಿ ಹಬ್ಬ, ಅದಕ್ಕೆ ಎಳ್ಳು ಬೀರು ಮಾಡ್ಕೊಳ್ಳೋಕ್ಕೋಸ್ಕರ ಹುರ್ಕೊಳ್ಬೇಕು. ಫ್ರೆಶ್ಶಾಗಿ ಆವಾಗಲೇ ಹುರ್ಕೊಂಡು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಹಾಗೆ ಇಡ್ತಾಯಿದ್ದೀನಿ, ಹುರಿತಾ ಇಲ್ಲ. ಈ ಮೆಣಸಿನ್ಕಾಯಿನೂ ಅಷ್ಟೇ, ದಿನ ಇದಕ್ಕೇನು ಎಲೆ ಏನೂ ಹಾಕೋದಿಲ್ಲ, ಹಾಗೆ ಇಡ್ತೀನಿ.
ಐಟಮ್ಸ್ ಎಲ್ಲನೂ ಫಿಲ್ ಮಾಡ್ಕೊಂಡಿದ್ದಾಯಿತು. ಫಿಲ್ ಮಾಡಿಕೊಂಡು ನೀಟಾಗಿ ಶೆಲ್ಫಲ್ಲಿ ತೊಳೆದಿಟ್ಟಿದ್ನೆಲ್ಲ ಇವಾಗ ಜೋಡಿಸ್ತಾ ಇದ್ದೀನಿ. ನಾನು ಬೆಲ್ಲನ ಸ್ಟೋರ್ ಮಾಡೋದು ಹೇಗೆ ಅಂತಂದರೆ ಸ್ವಲ್ಪ ಲವಂಗನ ಹಾಕಿಡ್ತೀನಿ. ನಾನು ಡಿ ಮಾರ್ಟಲ್ಲಿ ಯಾವಾಗಲೂ ಜಾಸ್ತಿ ಬೆಲ್ಲ ತಂದ್ಕೊಳ್ತೀನಿ. ಸಕ್ಕರೆದಕ್ಕಿಂತ ಸಕ್ಕರೆಗಿಂತ ಬೆಲ್ಲನೇ ಜಾಸ್ತಿ ಯೂಸ್ ಮಾಡ್ತೀನಿ. ಒಂದು ಕೆ ಜಿ ಒಂದೂವರೆ ಕೆ ಜಿ ಆಗೋಷ್ಟು ತಂದ್ಕೊಂಡು ಅದಕ್ಕೆ ಒಂದು ನಾಲ್ಕೈದು ಲವಂಗನ ಹಾಕಿಟ್ಬಿಟ್ರೆ ಹುಳ ಆ ಥರ ಏನೂ ಬರೋದಿಲ್ಲ. ಬೆಲ್ಲ ಕೂಡ ಹುಳ ಆಗುತ್ತೆ, ಹುಳನೂ ಬರೋಲ್ಲ, ಇರುವೆ ಕೂಡ ಬರೋಲ್ಲ, ಕಂಟ್ರೋಲ್ ಆಗುತ್ತೆ. ನೋಡಿ ಇವಾಗ ಹಿಂದಗಡೆ ಡ ದೊಡ್ಡ ಡಬ್ಬಗಳನ್ನೆಲ್ಲ ಜೋಡಿಸ್ಬಿಟ್ಟು ಮುಂದಗಡೆ ಚಿಕ್ಕ ಡಬ್ಬ ಇಡ್ತಾಯಿದ್ದೀನಿ. ಆ ಸೈಜು ಸ್ವಲ್ಪ ಚಿಕ್ಕದೇ ಆಯಿತು ನನಗೆ, ಸ್ವಲ್ಪ ದೊಡ್ಡದಾಗಿದ್ದರೂ ಪರವಾಗಿಲ್ಲ. ಆನ್ಲೈನಲ್ಲಿ ಸರ್ಚ್ ಮಾಡಬೇಕಾದ್ರೆ ದೊಡ್ಡದೇ ಅನ್ನೋ ಥರ ಕಾಣಿಸ್ತು ಸೈಜು, ಆದರೆ ಬಂದಾಗ ನೋಡಿದ್ರೆ ಸ್ವಲ್ಪ ಚಿಕ್ಕದಾಗಿತ್ತು. ಪರವಾಗಿಲ್ಲ, ಇನ್ನೊಂದು ಸೆಟ್ ಆರ್ಡ್ರ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಇವಾಗ ಜೋಡಿಸ್ತಾ ಇದ್ದೀನಿ. ನೋಡಿ ಇದನ್ನು ಈ ಸ್ಟ್ಯಾಂಡ್ಗಳನ್ನು ಕೂಡ ನಾನು ಫ್ಲಿಪ್ಕಾರ್ಟಲ್ಲೇ ತರಿಸ್ಕೊಂಡಿದ್ದು. ಈ ಒಂದು ಸ್ಟ್ಯಾಂಡು ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಆದರೆ ಇನ್ನೊಂದು ಸ್ಟ್ಯಾಂಡು ಸ್ವಲ್ಪ ಬಗ್ಗಿರೋ ಥರ ಆಗಿದೆ, ಚೆನ್ನಾಗಿಲ್ಲ. ಇನ್ನೇನು ಮಾಡೋದು, ವಾಪಸ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಸ್ಟ್ಯಾಂಡೇ ಚೆನ್ನಾಗಿಲ್ಲ ಹೇಳಿದ್ನಲ್ಲ. ಇಲ್ಲಿ ನಾನು ಒಳಕಲ್ಲು, ಉಪ್ಪಿನ ಡಬ್ಬ ಎಲ್ಲನೂ ಇಟ್ಕೊಂಡು ಪಕ್ಕ ಪಕ್ಕದಲ್ಲೇ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಟಿಪ್ ಏನಂತಂದರೆ, ಉಪ್ಪಿನ ಉಪ್ಪನ್ನ ಯಾವಾಗಲೂ ಪಿಂಗಾಣಿ ಪಾತ್ರೆ ಅಥವಾ ಗಾಜಿನ ಪಾತ್ರೆಯಲ್ಲೇ ಇಟ್ಕೋಬೇಕಂತೆ ದೊಡ್ಡೋರು ಹೇಳ್ತಾ ಇರ್ತಾರೆ. ಹಾಗೆ ಉಪ್ಪನ್ನು ಮತ್ತು ಹುಣಸೆಹಣ್ಣನ್ನು ಪಕ್ಕ ಪಕ್ಕದಲ್ಲೇ ಇಟ್ಟರೆ ಸಾಲ ಸ್ವಲ್ಪ ಬೇಗ ತೀರುತ್ತೆ ಅಂತ ಎಲ್ಲೋ ಹೇಳಿದ್ದು ಕೇಳಿದ್ದೆ. ಹಾಗಾಗಿ ಎರಡು ಪಿಂಗಾಣಿ ಪಾತ್ರೆನ ತೊಗೊಂಡು ನಾನು ಒಂದಕ್ಕೆ ಉಪ್ಪು ಒಂದಕ್ಕೆ ಹುಣಸೆಹಣ್ಣು ಹಾಕಿಟ್ಟಿದ್ದೀನಿ. ಎರಡು ಪಕ್ಕ ಪಕ್ಕದಲ್ಲೇ ಇರಬೇಕಂತೆ. ಮತ್ತು ಇನ್ನೂ ಒಂದು ಏನು ಅಂತಂದರೆ, ಉಪ್ಪು ಮತ್ತು ಅರಿಶಿನ ಪುಡಿನ ಪಕ್ಕ ಪಕ್ಕದಲ್ಲೇ ಇಡಬಾರ್ದಂತೆ. ಇವೆರಡನ್ನೂ ಪಕ್ಕ ಪಕ್ಕದಲ್ಲೇ ಇಟ್ಟರೆ ಸಾಲ ಜಾಸ್ತಿ ಆಗುತ್ತೆ ಅಂತ ಎಲ್ಲೋ ಹೇಳಿದ್ದನ್ನು ಕೇಳಿದ್ದೆ. ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಉಪ್ಪು ಹುಣಸೆಹಣ್ಣು ಪಕ್ಕ ಪಕ್ಕದಲ್ಲೇ ಇಡಬೇಕು, ಉಪ್ಪು ಅರಿಶಿನ ಪುಡಿ ದೂರ ದೂರ ಇಡಬೇಕು, ಪಕ್ಕ ಪಕ್ಕದಲ್ಲೇ ಇಡಬಾರ್ದು. ಹಾಗೆ ಅದೆಲ್ಲನೂ ಇಟ್ಬಿಟ್ಟು ಇಲ್ಲಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಕಿಟಕಿ ಮೇಲೆ ತುಂಬ ಡಸ್ಟ್ ಇತ್ತು. ಫಸ್ಟು ಇಲ್ಲೊಂದು ಎಕ್ಸಿಸ್ಟ್ ಫ್ಯಾನ್ ಇಟ್ಕೊಂಡಿದ್ದೆ ಚಿಕ್ಕದು, ಈಗ ಆ ಫ್ಯಾನನ್ನು ತೆಗೆದು ಹಾಕಿದ್ದೀನಿ. ಆಂಧ್ರದಲ್ಲಿ ತುಂಬ ಸೆಕೆ ಆಗುತ್ತಲ್ವ, ಹಾಗಾಗಿ ಕಿಚನಲ್ಲಿ ಹೀಟ್ ಜಾಸ್ತಿ ಇರುತ್ತೆ. ಫ್ಯಾನ್ ಇರಲಿ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಒಂದು ಚಿಕ್ಕ ಎಕ್ಸಿಸ್ಟ್ ಫ್ಯಾನ್ನಾಗಿ ಫಿಟ್ ಮಾಡಿಕೊಟ್ಟಿದ್ರು. ಅದು ಯಾಕೋ ಕೆಲಸ ಮಾಡ್ತಿರ್ಲಿಲ್ಲ. ಈ ಅಪಾರ್ಟ್ಮೆಂಟಿಗೆ ಬಂದಮೇಲೆ ಸ್ವಲ್ಪ ಗಾಳಿನೂ ಕೂಡ ಜಾಸ್ತಿ ಚೆನ್ನಾಗಿ ಬರುತ್ತೆ ಅಂತ ಅನ್ನಿಸ್ತು. ಅವಸರ ಇಲ್ಲ ಅಡುಗೆ ಮನೇಲಿ ಬೇಡ ಅಂತ ಅಂದ್ಬಿಟ್ಟು ತೆಗೆದ್ಬಿಟ್ಟೆ. ಹಾಗಾಗಿ ಇಲ್ಲಿ ಕಪ್ಪು ಕಲೆಗಳೆಲ್ಲ ಬಿದ್ದಿತ್ತಲ್ಲ, ಅದನ್ನು ನೀಟಾಗಿ ಒರೆಸ್ಕೊಂಡು ಇಟ್ಟೆ. ಈ ಕಡೆ ಫ್ರಿಜ್ ಮೇಲೆ ಕೂಡ ಒಂದು ಪ್ಲ್ಯಾಂಟ್ ಇಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪ್ಲ್ಯಾಂಟ್ನ ಇಡ್ತಾಯಿದ್ದೀನಿ. ಹಾಗೆ ಒಂದು ಬಾಸ್ಕೆಟಲ್ಲಿ ಫ್ರೂಟ್ನ ಹಾಕಿ ಇಟ್ಕೊಳ್ತೀನಿ. ನಾನು ಫ್ರಿಜ್ಜಲ್ಲಿ ಯಾವಾಗಲೂ ಫ್ರೂಟ್ನ ಸ್ಟೋರ್ ಮಾಡೋದಿಲ್ಲ. ತಿನ್ನಬೇಕು ಅಂದರೆ ತಣ್ಣಗಿರುತ್ತಲ್ವ, ಅದು ಚೆನ್ನಾಗಿ ಇಷ್ಟ ಆಗೋಲ್ಲ ತಿನ್ನೋಕ್ಕೆ. ನೋಡಿ ಇದು ಬೆಳ್ಳಿ ತಟ್ಟೆ ನನ್ನ ಮಗನಿಗೆ ಊಟ ಮಾಡ್ಸೋಕ್ಕೆ. ಯಾವಾಗಲೂ ನಾನು ಕಿಚನಲ್ಲೇ ಇಟ್ಕೊಂಡಿರ್ತೀನಿ, ಬೀರುವಲ್ಲಿ ಇಡಲ್ಲ.
ಅವ್ನಿಗೆ ಊಟ ಮಾಡಿಸಿದ್ಮೇಲೆ ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದು ಒಣಗಿರೋ ಬಟ್ಟೆನ ತೊಗೊಂಡು ನೀಟಾಗಿ ಒರೆಸಿ ಒಂದು ಕವರಲ್ಲಿ ಹಾಕಿ ಈ ಥರ ಮುಚ್ಚಿಬಿಟ್ಟು ಇಲ್ಲೇ ಫ್ರಿಜ್ ಮೇಲೆ ಇಟ್ಕೊಳ್ತೀನಿ. ಇವಾಗ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಸ್ಟ್ರಿಪ್ ಲೈಟ್, ಇವಾಗ ಟ್ರೆಂಡಿಂಗಲ್ಲಿದೆ ಅಲ್ವ ಸ್ಟ್ರಿಪ್ ಲೈಟ್ ಹಾಕ್ಕೊಳ್ಳೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಟ್ರೆಂಡಿಂಗಲ್ಲ ಟ್ರೆಂಡಿಂಗ್ ಅಂತ ಅಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ ಹಾಕಿದರೆ. ನನಗೂ ಹಾಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನೇ ಫಿಟ್ ಫಿಟ್ ಮಾಡಿಕೊಡಿ ಅಂತಂದ್ಬಿಟ್ಟು ನಮ್ಮ ಮನೆಯವ್ರನ್ನ ಕೇಳ್ತಾಯಿದ್ದೀನಿ. ಅವರು ಯಾವ ಥರ ಇಟ್ಟರೆ ಚೆನ್ನಾಗಿರುತ್ತೆ, ಯಾವ ಕಡೆಯಿಂದ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಅಡ್ಜಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ. ಈ ಗ್ರೀನ್ ಮ್ಯಾಟ್ ಕೂಡ ನನ್ನ ಹತ್ರ ಇತ್ತು, ತರಿಸ್ಕೊಂಡಿದ್ದೆ, ಲೋಕಲ್ ಶಾಪಲ್ಲೇ ತೊಗೊಂಡಿದ್ದೆ, ನಾಲ್ಕು ತರಿಸ್ಕೊಂಡಿದ್ದೆ. ಒಂದನ್ನು ಇಲ್ಲಿ ಖಾಲಿ ಪ್ಲೇಸ್ ಇತ್ತಲ್ಲ, ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನೇ ಇದನ್ನು ಗ್ರೀನ್ ಮ್ಯಾಟ್ನ ಫಸ್ಟೇ ಹಾಕಿದ್ದೆ. ಇವಾಗ ನಮ್ಮ ಮನೆಯವ್ರು ಬಂದು ಆ ಸ್ಟ್ರಿಪ್ ಲೈಟ್ನ ಹಾಕೋಕ್ಕೆ ಅಂದ್ಬಿಟ್ಟು ಮಳೆ ಹೊಡ್ಕೊಳ್ತಾ ಇದ್ದಾರೆ. ನಾನು ಲೈಟ್ ಹಾಕೋಕ್ಕೆ ಅಂದ್ಬಿಟ್ಟು ಡಬಲ್ ಪ್ಲಾಸ್ಟರ್ನ ತಂದಿದ್ದೆ, ಆದರೆ ಅದು ಕೆಲಸ ಮಾಡಲಿಲ್ಲ, ಅಂಟ್ಕೊಂಡಿರ ಬಿದ್ದೋಗ್ತಾಯಿತ್ತು ಕೆಳಗಡೆ. ಇದು ಬೇಡ, ಕೆಲಸ ಆಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಬಂದು ಮಳೆ ಹೊಡ್ಕೊಂಡು ಮತ್ತು ಅದಕ್ಕೆ ಹಿಂದಗಡೆಯಿಂದ ಪ್ಲಾಸ್ಟ್ರು ಕೂಡ ಹಾಕ್ತಾಯಿದ್ದೀವಿ. ನೋಡಿ, ನಾನು ಕೊಡ್ತಾಯಿದ್ದೀನಿ. ಪ್ಲಾಸ್ಟ್ರು ಕೂಡ ಹಾಕಿ ಮೊಳೆನೂ ಕೂಡ ಹೊಡೆದು ನೀಟಾಗಿ ಅಂಟಿಸಿದ್ದೀವಿ. ತುಂಬಾ ಟೈಮ್ ತೊಗೊಳ್ತು ಈ ಲೈಟ್ನ ಅಂಟ್ಸೋಕ್ಕಂತೂ, ತಲೆ ಕೆಟ್ಟು ಹೋಯಿತು. ನಾನು ಸಾಕಾಗುತ್ತೆ ಡಬಲ್ ಪ್ಲಾಸ್ಟರ್ ಅಂತ ಅಂದ್ಕೊಂಡಿದ್ದೆ, ಆದರೆ ಅದು ಅಸಲು ಡಬಲ್ ಪ್ಲಾಸ್ಟ್ರಿಂದ ಕೆಲಸ ಆಗಲೇ ಇಲ್ಲ. ಮತ್ತು ಇದನ್ನು ಮಳೆ ಹೊಡೆದು ಆ ಮಳೆ ಅಂತೂ ಸಿಮೆಂಟ್ ಗೋಡೆಗೆ ಹೋಗ್ತಾನೆ ಇಲ್ಲ. ನಾವು ನಮ್ಮ ಟ್ರೈ ಮಾಡೋ ಕೆಲಸನ ಬಿಡ್ತಾನೆ ಇಲ್ಲ. ಅಂತೂ ಇಂತೂ ಕೊನೆಗೆ ಗೋಡೆ ಹೊಡೆದ್ಬಿಟ್ಟು ಸೈಡಲ್ಲಿ ಮಳೆ ಸ್ವಲ್ಪ ಕಿತ್ತೆ, ಗೋಡೆ ಸ್ವಲ್ಪ ಕಿತ್ತೆ ಹೋಯಿತು ಮಳೆ ಹೊಡೆದ್ಬಿಟ್ಟು. ಹೇಗೋ ಅಲ್ಲಿಂದ ಇಲ್ಲಿಂದ ಕಿತಾಪತಿ ಮಾಡಿ ಮಳೆ ಹೊಡೆದು ಲಾಸ್ಟಲ್ಲಿ ಅಂಟಿಸ್ತಾ ಇದ್ದೀವಿ. ಇದು ಕೊನೆಗೆ ಈ ಲೈಟಿಂಗ್ಸ್ ಕೂಡ ಅದಕ್ಕೆ ಆಗ್ತಾಯಿಲ್ಲ ಸ್ವಿಚ್ ಬೋರ್ಡ್ಗೆ. ಮತ್ತು ಬೆಂಕಿಪಟ್ಟಣ ತೊಗೊಂಡು ಆ ಕಡ್ಡಿನ ತೆಗೆದು ಅದರಿಂದ ಚುಚ್ಚಿ ಅಂಟಿಸಿದ್ವಿ. ಅಂತೂ ಇಂತೂ ಲಾಸ್ಟಲ್ಲಿ ಹೇಗೋ ಚೆನ್ನಾಗಿ ಬಂತು. ನೋಡಿ ಹೇಗೆ ಕಾಣಿಸುತ್ತೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಈ ಲೈಟಿಂಗ್ಸ್ ಕೆಲಸದಲ್ಲಿ ನನ್ನ ಫಾಲ್ಟ್ ಏನೂ ಇಲ್ಲ, ನಮ್ಮ ಮನೆಯವರೇ ತುಂಬ ಕಷ್ಟಪಟ್ಟು ಹೇಗೋ ಹಾಕಿದ್ರು. ನೋಡಿ ಇಲ್ಲೇ ಸರ್ಕಸ್ ಮಾಡ್ತಾಯಿದ್ದಾರೆ, ಬೆಂಕಿ ಕಡ್ಡಿ ತೊಗೊಂಡು ಚುಚ್ತಾ ಇದ್ದಾರೆ. ನನಗೆ ಭಯ ಕರೆಂಟ್ ಕೆಲಸ ಅಂದರೆ, ಆದರೂ ಅವರು ಏನೋ ಒಂದು ಸರ್ಕಸ್ ಮಾಡಿ ಲಾಸ್ಟಲ್ಲಿ ಹಾಕಿದ್ರು. ನೋಡಿ ಫೈನಲ್ ಲುಕ್ ಹೇಗೆ ಕಾಣಿಸುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಲೈಟಿಂಗ್ಸ್ ಎಲ್ಲ ಹೇಗೋ ಸೆಟ್ ಆಯಿತು. ಇವಾಗ ಕಿಚನಲ್ಲಿ ಸ್ವಲ್ಪ ಗ್ರೀನರಿ ಇದ್ದರೆ ಚೆನ್ನಾಗಿ ಕಾಣುತ್ತಲ್ಲ ಅಂದ್ಬಿಟ್ಟು ಈ ಮನಿ ಪ್ಲ್ಯಾಂಟ್ನ ತರಿಸ್ಕೊಂಡಿದ್ದೆ. ಇದನ್ನು ಕೂಡ ನಾನು ಲೋಕಲ್ ಶಾಪಲ್ಲೇ ತರಿಸ್ಕೊಂಡಿದ್ದು. ಎಷ್ಟು ಹನ್ನೆರಡು ಪೀಸೇನೋ ಇತ್ತು, ಅದಕ್ಕೆ ಫೋರ್ ಏಯ್ಟಿ ರುಪೀಸೇನೋ ಚಾರ್ಜ್ ಮಾಡಿದ್ರು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದನ್ನು ತಗೊಂಡು ನಾನು ಡಬಲ್ ಪ್ಲಾಸ್ಟರ್ ಹಾಕಿ ಅಂಟಿಸ್ದೆ. ಆದರೆ ಇದು ಯಾಕೋ ಡಬಲ್ ಪ್ಲಾಸ್ಟ್ರಿಗೆ ಅಂಟ್ಕೊಳ್ಳಿಲ್ಲ. ಬೆ ರಾತ್ರಿ ಎಲ್ಲ ಅಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ನೀಟಾಗಿ ಎಲ್ಲ kitchen make over ಮಾಡಿ ಮತ್ತು ನಾಳೆ ಬೆಳಗ್ಗೆ ಬಂದು ನೋಡೋ ಅಷ್ಟರಲ್ಲಿ ಎಲ್ಲ ಕಿತ್ಕೊಂಡು ಕೆಳಗಡೆ ಬಿದ್ದಿತ್ತು. ಅದನ್ನು ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಚೆಕ್ ಮಾಡಿ ಒಂದು ಸರಿ. ಇವಾಗ ಅದನ್ನೆಲ್ಲ ನೀಟಾಗಿ ಅಂಟಿಸ್ಬಿಟ್ಟು ಇವಾಗ ಚೆನ್ನಾಗಿ ಅಂಟ್ಕೊಳ್ತದು.
ಮತ್ತು ನಾಳೆ ಅಷ್ಟರಲ್ಲೆಲ್ಲ ಕಿತ್ತೋಗಿತ್ತು. ಇವಾಗ ಅದನ್ನೆಲ್ಲ ಅಂಟಿಸ್ಬಿಟ್ಟು ಇವಾಗ ಕ್ಲೀನಿಂಗು ವಾ ಸ್ಟವ್ನ ಕ್ಲೀನ್ ಮಾಡ್ತಾಯಿದ್ದೀನಿ ನೀಟಾಗಿ. ನಾನು ವಾರಕ್ಕೊಂದ್ಸರಿ ನೀರಲ್ಲಿ ಸ್ಟವ್ನ ಕ್ಲೀನ್ ಮಾಡ್ತೀನಿ. ಇನ್ನು ಯಾವಾಗಲೂ ಮಾಮೂಲಿಯಾಗಿ ಅಡುಗೆ ಮಾಡುವಾಗ ನೀಟಾಗಿ ಒಂದು ಒದ್ದೆ ಬಟ್ಟೆನ ತೊಗೊಂಡು ಒರೆಸ್ಕೊಳ್ತೀನಿ. ಇವಾಗ ನೀಟಾಗಿ ಸೋಪೆಲ್ಲ ಹಚ್ಬಿಟ್ಟು ಸ್ಕ್ರಬ್ ಮಾಡ್ತಾಯಿದ್ದೀನಿ. ಈ ಸ್ಟವ್ನ ನಾನು ರೀಸೆಂಟಾಗಿ ತೊಗೊಂಡಿದ್ದು. ಇದಕ್ಕೆ ಮುಂಚೆ ನನ್ನ ಹತ್ರ ಟೂ ಬರ್ನರ್ ಸ್ಟವ್ ಇತ್ತು. ಅದು ಸ್ವಲ್ಪ ಹಳೇದು, ಒಂದು ಹತ್ತು ವರ್ಷ ಆಗಿತ್ತು ಅದನ್ನು ತೊಗೊಂಡು. ಅದನ್ನೇ ಇಟ್ಕೊಂಡು ಯೂಸ್ ಮಾಡ್ತಾಯಿದ್ದೆ. ಈ ಸ್ಟವ್ವು ನನಗೆ ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದಲ್ಲ ಈ ಸ್ಟವ್ವು. ಗೋಲ್ಡ್ ಒಡವೆ ಅಂಗಡೀಲಿ ಶಾಪಿಂಗ್ ಮಾಲಲ್ಲಿ ಗೋಲ್ಡ್ ಸ್ಕೀಮ್ನ ಕಟ್ಟಬೇಕಾದ್ರೆ ನನಗೆ ಗಿಫ್ಟ್ ಬಂದಿತ್ತು ಇದು. ಅಂದರೆ ಮೈಕ್ರೋ ಓವನು, ಸ್ಟವ್ವು, ಗ್ರೈಂಡ್ರು ಎಲ್ಲ ಗಿಫ್ಟ್ ಬಂದು ಗಿಫ್ಟ್ ಇತ್ತು. ಯಾವ್ದು ಬೇಕು ಅಂತಂದರೆ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸ್ಟವ್ ಹಳೇದಿದೆಯಲ್ಲ ಹೇಗಿದ್ರೂ ಕೆಲ್ಸಕ್ಕೆ ಬರುತ್ತೆ ಇದು ಅಂತಂದ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು. ನಾನು ಸ್ಟವ್ನ ಕ್ಲೀನ್ ಮಾಡೋಕ್ಕೆ ಈ ಥರ ಚಿಕ್ಕ ಬ್ರಷ್ಗಳನ್ನ ಯೂಸ್ ಮಾಡ್ತೀನಿ. ಇದು ವಯರ್ ಬ್ರಷ್ಷು. ಇದನ್ನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದು, ಮೀಶೋದಲ್ಲಿ ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ. ಏನಾದರೂ ಜಾಸ್ತಿ ಕಲೆಗಳು, ಸಾಂಬಾರು ಕಲೆ ಹೋಗದೇ ಇರೋ ಕಲೆಗಳೇನಾದರೂ ಉಳ್ಕೊಂಡ್ಬಿಟ್ಟಿದ್ರೆ ಈ ಬ್ರಷ್ನಲ್ಲಿ ಒಂದು ಸಲ ಉಜ್ಜಿದ್ರೆ ನೀಟಾಗಿ ಹೋಗುತ್ತೆ. ಮೂರು ವೇರಿಯಂಟ್ ಬ್ರಷ್ ಇದೆ. ಒಂದು ವೈರ್ದು, ಒಂದು ಸ್ಟೀಲ್ದು, ಇನ್ನೊಂದು ಕಾಪರ್ ಬ್ರಷ್ ಅಂತ ಅನಿಸುತ್ತೆ, ಸರಿಯಾಗಿ ಗೊತ್ತಿಲ್ಲ. ಇದರಲ್ಲಿ ನೀಟಾಗಿ ಹೋಗುತ್ತೆ. ನಾವು ಸ್ಕ್ರಬ್ ಮಾಡಿದರೂ ಕೂಡ ಹೋಗದೇ ಇರೋದು. ಇವಾಗ ಅನ್ನ ಎಲ್ಲ ಮಾಡಬೇಕಾದ್ರೆ ಕೆಳಗಡೆ ಉಕ್ಬಿಟ್ಟಿರುತ್ತಲ್ಲ, ಅದು ಹವಾ ಹಾಗೆ ಬಿಟ್ಕೊಂಡು ಬೆಂಕಿಗೆ ಹೀಟಿಗೆ ಗಟ್ಟಿಯಾಗಿಬಿಟ್ಟಿರುತ್ತೆ, ಹೋಗುತ್ತಾ ಇರಲ್ಲ. ಹಾಗಾಗಿ ಈ ಥರ ಬ್ರಷಲ್ಲಿ ಯೂಸ್ ಮಾಡಿದ್ರೆ ತುಂಬ ನೀಟಾಗಿ ಹೋಗುತ್ತೆ. ನಾನು ಅದೇ ಬ್ರಷಲ್ಲಿ ಇವಾಗ ಸ್ವಲ್ಪ ಎಲ್ಲ ನೀಟಾಗಿ ಉಜ್ಜಿ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ವಾಲ್ಗೂ ಕೂಡ ಅಷ್ಟೇ, ಮನೇಲೇ ನಾನು ಲಿಕ್ವಿಡ್ನ ತಯಾರು ಮಾಡ್ಕೊಳ್ತೀನಿ. ಕ್ಲೀನಿಂಗ್ ಲಿಕ್ವಿಡ್ನ ತಯಾರು ಮಾಡಿಕೊಂಡು ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ಅಡುಗೆ ಆದ ತಕ್ಷಣ ಒರೆಸ್ಕೊಳ್ತೀನಿ. ಈಗಲೂ ಕೂಡ ಎಲ್ಲ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಲ್ಲ kitchen, ಹಾಗಾಗಿ ಈಗಲೂ ಕೂಡ ಒರೆಸ್ಕೊಂಡೆ. ಸ್ಟವ್ ಎಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಸ್ಟವ್ ಹತ್ರ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಕೆಳಗಡೆನೂ ಹಾಕ್ಕೊಂಡೆ, ಹಾಗೆ ಸ್ಟವ್ ಮೇಲೆ ಆ ಕಡೆ ಈ ಕಡೆ ಎಲ್ಲ ನೀಟಾಗಿ ರಂಗೋಲಿ ಹಾಕ್ಕೊಂಡು ಶುಕ್ರವಾರ ಸೋಮವಾರ ಆದರೆ ಪೂಜೆ ಮಾಡಬೇಕಾದ್ರೆ ಸ್ಟವ್ಗೂ ಕೂಡ ಪೂಜೆ ಮಾಡ್ತೀನಿ. ಫೈನಲ್ ಲುಕ್ ನೋಡಿ ಹೇಗಿದೆ ಅಂತ.
ಹೇಗಿದೆ ನನ್ನ ಕಿಚನ್ನ ಲುಕ್ಕು? ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. Thank you for watching.